ಅಯ್ಯಪ್ಪ, ಅಯ್ಯೋ, ಆಯ್ತಾ ಇಲ್ಲ ಕಣವ, ಆಯ್ತಾ ಇಲ್ಲ.
ಲೇ, ಸರಿ ಬಿಡು.
ಅಯ್ಯಪ್ಪ, ಆಯ್ತಿಲ್ಲ ಕಣ್ರಿ, ಆಯ್ತಿಲ್ಲ ನನಗೆ ನಿಜವಾಗ್ಲೂ. ಹೊಟ್ಟೆ ಎಲ್ಲ ನೋವು ಹೆಂಗೆ ಆಯ್ತಾ ಕುಂತದೆ. ಆಯ್ತೇನೆ ಇಲ್ಲ ತಗೆ. ಯಾಕೆ ಹಿಂಗೆ ಹೊಟ್ಟೆ ಹೊಸಿ ನೋಯ್ತಲ್ಲ?
ಏನು ಹೊಟ್ಟೆ ನೋವು ಯಾಕ್ಲೇ? ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು ತಗೆ. ಯಾಕೆ?
ಏನೋ ನಂಗೆ ಗೊತ್ತಾ, ಹೋಗು. ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಆಯ್ತಲ್ಲ, ಜ್ವರನೂ ಕಮ್ಮಿ ಆಗಿಲ್ಲ, ಹೊಟ್ಟೆ ನೋಯ್ತಾ ಕೂತದ. ಏನು ಕತೆ ಏನೋ ಕಣಕ ಹೋಗತ್ತಾಗ ನಂಗೆ ಆಯ್ತಲ್ಲ. ಅಯ್ಯವ್ವ, ಈ ಎಣ್ಣೆ ಎಲ್ಲ ಹೋಯ್ತಿದ್ದು ಆಳ್ಗರಿದ್ದು.
ಎಲ್ಲಾರು ರೀಲ್ಸ್ ನೋಡ್ಕೊಂಡ್ ಮನೆಗಿರ್ಬೇಕು, ಇನ್ನೇನು ಮಾಡಾಳು?
ನಿಮ್ಗೂ ಬುದ್ಧಿ ಇಲ್ಲ, ಸುಮ್ಕಿರಿ. ಕಾಲೇಜ್ ಬಿಡ್ಸ್ಬಿಟ್ಟು ಕುಣ್ಸ್ಕೊಂಡಿದ್ದೀರಿ ಅವಳನ್ನ. ಎಷ್ಟೊತ್ತಲ್ಲಿ ನೋಡ ರೀಲ್ಸ್ ನೋಡ್ಕೊ ಕೂತ್ಕೊತಾಳೆ. ಶಿವ ಭಗವಂತ, ಮುಂಡತ್ಕೆ ದರ್ದ್ರ ಮುಂಡತ್ಕೆ. ಅದೊಂದು ಫೋನ್ ಇಟ್ಬಿಟ್ರೆ ಸಾಕು, ಇನ್ನು ಅಕ್ಕಪಕ್ಕದಲ್ಲಿ ಇದ್ದಾರ ಸತ್ತಿದಾರ ಒಂದು ಗೊತ್ತಾಗಕ್ಕಿಲ್ಲ. ಅದೇನಂಗೆ ನೋಡಬತ್ತು ಯಪ್ಪ ಭಗವಂತನೇ. ಏನು ಹಿಂಗೆ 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 ಇಷ್ಟ್ರ ಮಟ್ಕು ಕರೆನ್ಸಿ ಹಾಕ್ಸ್ಬೇಡ, ಇನ್ನು ಮುಗ್ದ ಮೇಲೆ ಸತಿ.
ಕೇಳ್ತಾಳೆ ನಿನ್ನ ಮಗಳು, ಅದೇ ಫೋನಲ್ಲಿ ಯಾಕೆ ತಳಕ ತಗೋಳು, ಅವಳೇನು ಹೇಳಿದ ಮತ್ತೆ ಕೇಳವಾವು.
ಅಲ್ಲ, ಇಷ್ಟೊಂದು ಒಳ್ಳಾಡ್ತೇನೆ ಬಂದ್ಲು ಅಂತ ಹೊಕ್ಕಿ ಹಾಕ್ಬಿಟ್ಲು. ಆಮೇಲೆ ಕೌನು ಅಂದ್ಬಿಟ್ಟು ಮೈಕತ್ತಾವಳೆ. ಒಂದು ರೂಮೊಳಗೆ ಫೋನ್ ತಗೊಂಡು ಹಿಂಗ ಬುದ್ಧಿ ಕಲಿಯೋದು.
ಆ ಬಡ್ಡಿದ್ಕೆ ಊಟ ಕೊಡಕ್ಕೆ ಹೋಯ್ಕಿಲ್ವಾ? ಒಂಚೂರು ಊಟ ಮಾಡುವೆ.
ಬೇಡ ನನಗೆ, ಹೊಟ್ಟೆಲ್ಲ ನೋಯ್ತದೆ, ಉರಿತದೆ.
ಮತ್ತೊಂಚೂರು ಮೊಸರೆಲ್ಲ ಮಜ್ಜಿಗೆಲ್ಲ ಉಣ್ಣು, ಒಂಚೂರು ತಂಪಾಯ್ತದೆ.
ಏನಂದ್ರು ಡಾಕ್ಟ್ರು?
ಏನೂ ಇಲ್ಲ, ಹೊಟ್ಟೆ ನೋವು ಅಂತ ನೀನು ಹೇಳ್ನೇ ಈಗ ಹೇಳ್ತಾ ಕೂತಿದ್ದಿ.
ಈಗ ಯಾಕೋ ಹೊಟ್ಟೆ ನೋಯ್ತಾ ಕುಂತದೆ, ಯಾಕಂಡು ನುಲ್ದಾಗ ಹೆಂಗೆ ಹೆಂಗೆ ಹೋಯ್ತದೆ.
ನಾಳೆ ಸಿಟಿಗೆ ಹೋಗಿ ತೋರ್ಸ್ಕೊಂಬರಕಾಯ್ತು, ಸುಮ್ಕಿರು, ಇನ್ನೇನು ಮಾಡಿ.
ಟೆನ್ಷನ್ ಮಾಡ್ಕೊಬಿಟ್ನಲ್ಲ, ಅದಕ್ಕೆ ಹಾಕಿ ಮುಂಡೆ ಮಗ ಎಂತ ಬುದ್ಧಿ ಕಲ್ತ ನೋಡು. ಹೋಗಿ ಹಾಲು ಕುಸ್ಕೊಂಡು ಅವ್ನ ಸಂಭ್ರಮ ಅವನಿಗೆ, ನಮ್ಮ ಕಷ್ಟ ನಮಗೆ. ಇಂಥ ಮಕ್ಕಳೇ ಹುಟ್ಟಬೇಕು.
ಏನವ ಮಾಡಿ, ಎಲ್ಲ ಮನೆ ಬರ ಇಂಥ ಬಡ್ಡೆವ ಉಡ್ಸ್ಕೊಂಡ್ಮೇಲೆ ಇನ್ನೇನು ಅನ್ಭವಿಸ್ಲೇಬೇಕಲ್ಲವ, ಇನ್ನೇನು ನೆಮ್ಮದಿಯಾಗಿರಂಗಿದ್ದದ.
ಶಿವ, ಆಯ್ತಿಲ್ಲ ಕಣ್ರಿ, ನಂಗೆ ದೇವ್ರ ಹಣೆಗೂ ಆಯ್ತಿಲ್ಲ. ನನ್ನ ಸತ್ಕಿ ತೊಗೊಬಿಟ್ಟ ನೀನು. ಯಾವ್ದೋ ದೇವ್ರಿಗೆ ಮಾಡಿಸ್ಬಿಟ್ಟಾರಕಂತ ಹಾಕು. ಅವಳು ರತ್ನಕ್ನೇ ಮಾಡಿಸಿದಳು, ಇಲ್ಲ ಯಾರು ಮಾಡ್ಸಿದ್ರು ನಮ್ಮ ಕಂಡ್ರೆ ಆಗ್ದವ್ರು ಏನೋ ಮಾಡಿಸ್ಬಿಟ್ಟವ್ರೆ.
ಓ ಕಣೆ ಕಣವ, ಅದು ಯಾರು ಮಾಡ್ಸಿದಾರೆ ಏನೋ. ಪುಟಿ ಪುಟಿ ಪುಟಿ, ಓ ಕರ್ಮ ತಾಗೆ, ಏನು ಒಳಗೆ ಸರ್ಕಳದು ಏನು ಮಾಡ್ತಾ ಕೂತಿದ್ದದ ಕಡೆ ಬಡ್ಡತ್ತದು.
ಏನಪ್ಪ, ಏನು ಕೊಟ್ಟೆ ಹೊಟ್ಟೆ ಅನ್ನೋದು? ನಿಮ್ಮ ಕೆಲಸ ಗಂಡು ಹೊಡ್ತು ಕೂತ್ಕೊಂಡು ಏನು ಹೇಳು?
ವಾದ ಅಂದ್ರೆ ನೀನು ನಿಮ್ಮ ಅವ್ವನಿನ. ಓ ಇಲ್ಲ ಅಮ್ಮ ಹುಷಾರಿಲ್ಲ, ಜ್ಞಾನ ಇಲ್ವ ನಿಂಗೆ? ಏನಾರು ಉಂಡಿ ಅಮ್ಮ ತಿಂಡಿ ಅಮ್ಮ ಅಂತ ಏನಾರು ಕೇಳಿದೆ ನೀನು ಬಟ್ಟಿದ್ದೆ ನೀನು? ಹಾಂ, ಒಂಚೂರಾರು ಜವಾಬ್ದಾರಿ ಇಲ್ವಲ್ಲ ನಿನಗೆ? ಅಲ್ಲ, ಅಮ್ಮನಿಗೆ ಹುಷಾರಿಲ್ಲ ಅನ್ನೋದು ಒಂಚೂರು ಗೊತ್ತಾಕಿಲ್ಲ ನಿನಗೆ?
ಯಾಕೆ ಅನ್ನ ಮಾಡಿದ್ನಲ್ಲ ಅಮ್ಮ ಕರೆ ನೀವು ಇನ್ನೂ ನಾನು ಊಟ ಮಾಡ್ಬಾ ಅಂತ ಇನ್ನೇನು ಮಾಡ್ಬೇಕಾಗಿತ್ತು? ಕಲೆ ಅನ್ನ ಮಾಡಿ ಮುಳುಗ್ಬಿಟ್ಟು ಈ ಕಣ್ಣು ಅಂತ ಅಂದಿದ್ ನೀನು. ಅದೇನು ಬುದ್ಧಿ ಕಲ್ತಿದ್ಯೋ, ಅದೇನು ಸುಳ್ಳು ಕಲ್ತಿದ್ಯೋ. ಫಸ್ಟ್ ನಾನು ಏನಂದೆ, ಅನ್ನಾಗದೆ ಬಮ್ಮ ಊಟ ಮಾಡು ಅಂದೆ ತಾನೆ. ಆಮೇಲೆ ಉಣ್ತೀನಿ ಅದಕ್ಕೆ ಆಯ್ತು ಈಗ ಉಣ್ಣು ಅಂದ್ಬಿಟ್ಟು ಹೋದೆ ನಾನು. ಚಾಡಿ ಹೇಳಕ್ ನಿಂತಿದ್ಯಾ ನೀನು?
ಏನು ಮಾಡಿದ್ದಿ?
ಸಾರಿತ್ತಲ್ಲ, ಅದಕ್ಕೆ ಅನ್ನ ಮಾಡ್ದೆ ಉಣ್ಬಪ್ಪ, ಈಗ ಉಣ್ಣಿ ಕಬರ್ನ.
ನನಗೆ ಬೇಡ ಹೋಗಲಿ, ನಿಮ್ಮ ಅಮ್ಮನಿಗೊಂಚೂರು ಮುಜ್ಗೆಲ್ಲ ಮೊಸರೆಲ್ಲ ಏನಾರು ಕೊಡಗು, ಹೊಟ್ಟೆ ನೋವು ಅಂತ ಕೂತಾವಳೆ.
ಕಬರ್ನಮ್ಮ ಬೆಡಕಂತ ಹೋಗವೆ, ಬೆಡಕಂತ ಹೋಗು. ಯಾವ ಊಟದ ಬೇಡ, ಏನು ಬೇಡಕನ ಅಪ್ಪ ನೋಡು ಮತ್ತೆ ಇನ್ನೇನು ಮಾಡೋಣ ಈಗ ನಾನು? ತುತ್ತು ಮಾಡಿ ತಿನ್ಸನ?
ಏಯ್ ಒಲೆ ಕೈ ಕತ್ತೋಗು, ಊಟ ಮಾಡಲೆ ಹೋಗಿ.
ಮಾಡಕ್ಕಿಲ್ಲ ನಾನು, ನಂಗೆ ಬೇಡ. ನಂಗೆ ಆಯ್ತಲ್ಲ, ನಂಗೆ ಜೀವಕ್ಕೆ ಅಂತ ಹೇಳ್ತಲ್ಲ, ಸುಮ್ಮನೆ ಬೇಡಕಂತ ಎಲ್ಲ ಹೋಗೋ ಲೋಟ ಬಿಸಿನೀರು ಕಾಯ್ಸ್ಕೊಬಂದು ಕೊಡುವ ಪುಣ್ಯತ್ಕಿತಿ, ಕಾಯ್ಸ್ಕೊಬಂದು ಕೊಡು. ಗಂಜಿನಗಾರ ಮಾಡ್ಕೊಬಂದು ಕೊಡೋತಾಗೆ ಗಂಜಿ ಮಾಡೋದು. ಆ ನೀನು ಸರಿ ಬಿಡು. ಅಯ್ಯೋ ಕರ್ಮ ಕರ್ಮ. ಅಕ್ಕಿ ತೊಳ್ದಾಕ್ಬಿಟ್ಟು ಅನ್ನಕ್ಕೆ ಅನ್ನ ಮಾಡಕ್ಕಿಲ್ಲ, ಹಂಗೆ ಹೊಸಿ ನೀರು ಜಾಸ್ತಿ ಹಾಕ್ಬಿಟ್ಟು ಕೂಗ್ಸೋಲೆ ಮೂರ್ನಾಲ್ಕು ಕೂಗ.
ಒಂಚೂರು ಉಪ್ಪು ಕೊಡೋದಕ್ಕೆ. ಶಿವ, ಮುಂಚೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಬಂದು ಕೊಡು.
ಏ ಲೇ, ಇದು ಗ್ಯಾಸ್ಟ್ರಿಕ್ನಾಗ ಆಗಿರ್ಬೇಕು ಕಲೆ, ಅಕ್ಕಿ ಎಲ್ಲ ಹೊಟ್ಟೆ ನೋಯ್ತಾ ಇದ್ದೇನೋ.
ಅಯ್ಯೋ, ಯಾವ್ದಾಗಿದೆ ಹೋಗೋತ್ತಾಗೆ. ಹೋಗೋ ಓಲೆ ತಾಯಿ, ಹೋಗು, ನಿಂತ್ಕೊಂಡು ನೋಡ್ಬೇಡ. ಒಂದು ಲೋಟ ಬಿಸಿನೀರು ಕಾಯಿಸ್ಕೊಬರಗು. ಹ್ಞೂ ಸರಿ ಆಯ್ತು ಅಮ್ಮ. ಅಯ್ಯೋ, ಏನೋ ಮಾಡಿಸ್ಬಿಟ್ಟಾರೆ ಕಣ್ರಿ, ಏನೋ ಮಾಡಿಸ್ಬಿಟ್ಟಾರ ನನಗೆ. ಅಯ್ಯಪ್ಪ, ಅಲ್ಲ ಕಣ್ರಿ, ಯಶೋದಕ್ಕ ಹೋಗ್ಬಿಟ್ಟು ಕೆಂಪಕ್ಕನ ಕೈಲಿ ಫೋನ್ ಮಾಡ್ಸಾಳಲ್ರಿ, ಅವಳು ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಹಂಗ. ಹಾಂ, ಈಗ ನಾನೇನು ಮಾಡಿ, ನಾವೇನು ಮಾಡ್ಬಾರ್ದು ಮಾಡಿದ್ವ?
ಓ, ಏನಾರ ಮಾತಾಡ್ಕೊಳ್ಳಿ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನೆ ಇರು. ಮೊದಲು ಹುಷಾರಾಗು ನೀನು. ನಾಳಿಕೆ ನೋಡದ ಆದರೆ ಕಮ್ಮಿಯಲ್ಲಿ ಒಂದು ಮೆಡಿಕಲ್ ಒಂದು ಮಾತ್ರೆ ತಂದು ಕೊಡೋಣ.
ಬೇಡ ಬಿಡಿ, ಈಗ ಡಾಕ್ಟ್ರು ಕೊಟ್ಟಿರೋದೇ ಕುಡಿತೀನಿ. ನೋಡೋದ ನಾಳೆ ಕರ್ಕೊಂಡೋಗಿ ತೋರಿಸ್ಕೊಡಿರಂತೆ. ಶಿವ, ಆಯ್ತಾನೆ ಇಲ್ಲ ನನಗೆ.
ಅಲ್ಲ, ಬಡ್ಡಿದತ್ತದ ಮದುವೆ ಮಾಡ್ಕೊಂಬಂದಿದ್ದೆ ಬತ್ತು ಬರ್ಬಾರ್ದ್ರ ಬಂದ್ಬಿಡ್ತು ಕಂದು ಬಿಡ್ಲಾರ ಮನೆಗೆ. ಆಯ್ತು, ಸರಿಯಾಗಿ ಸಾಸರ ಸಾಮಾನ್ ಕೇಳು ಇಲ್ಲ ತಗೆ ನಿಜವಾಗ್ಲೂ. ಏಯ್ ಅಪ್ಪ ದೇವರೇ ಭಗವಂತ, ಏನು ಕಾಣಕಂತ ಹೋಗು, ಕೇಳು ಕೇಳು ಬಂದಂಗೆ ಆಗೋಗದಕ್ಕಂತ ಮನೆಗೆ.
ಅಲ್ಲ, ಈ ನನ್ನ ಮಗನಿಗೆ ಬೇಡವ್ರಿ, ಅವಳಾರ ನೆರ್ಮನೆ ಹೇಳ್ಕಣ್ರಿ, ನೆರವಟೆಲ್ ಹುಟ್ಟವಳು, ಬೇರೆಯವ್ರು ಹುಟ್ಟಿರೋಳು. ಈ ನನ್ನ ಮಗನ ಜ್ಞಾನ ಬೇಡವ್ರಿ. ನಮ್ಮ ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ಓದಿಸವ್ರೆ, ನಮ್ಗೆ ಒಂದು ನೇರ್ಪ್ ಮಾಡವ್ರೆ, ಅವ್ರ ಕಷ್ಟದಿಂದ ಸಾಕವ್ರೆ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಿನ್ನ ಮಗನಲ್ಲಿ ಹುಟ್ಬೇಕು ತಾನೆ? ಹುಟ್ಟಿರೋದು ನಿನ್ನ ಮಗನಲ್ಲಿ.
ಇವನು ಎಲ್ಲಕ್ಕಿಂತ ಹೆಚ್ಚಲ್ವಾ? ಇವನು ಎಲ್ಲಕ್ಕಿಂತ ಹೆಚ್ಚು ತಾನೇ? ಇವನು ಅಂತವನು ಹೇಳು. ಇವನು ಅವನಿಗಿಂತ ಹೆಚ್ಚು ಇವನು ಸಾಮಾನ್ಯದ ಅನ್ಕೊಬೇಡ. ಅವಳೇ ಹೆಚ್ಚು ಅಂದ್ರೆ ಅವಳಿಗಿಂತ ಹೆಚ್ಚಾಗಿ ಬುದ್ಧಿ ಕಲ್ತಾನೆ. ಈ ನನ್ನ ಮಗ ಬಿಗಿಯಾಗಿದ್ರೆ ಅವಳು ಯಾಕೆ ಹೋಯ್ತಿದ್ಲು? ಏನು ಅನ್ಬಾರ್ದು ಮಾತಂದೆ ಅಂತ ಹಂಗಾರೆ ಅಷ್ಟನ್ನು ಕೇಳ್ದಂಗಿತ್ತ, ಹೇಳ್ದಂಗೆ ಕೇಳ್ದಂಗೆ ಹೋಗಿರೋಳ್ನ. ಓಲೆ ಆಳ್ಬಿದ್ದು ಹೋಗ್ಲಿ ಬಿಡು, ಆ ಬಡಿಯವು ಉದ್ದಾರನೂ ಹಾಕಿರೋರು ಹೋಗೋರು ನೋಡ್ಕೊ, ಆಳ್ಬಿದ್ದೋಗಿ ನೀವು ಕಲಿಸ್ತಲ್ಲ ಸುಮ್ಕಿರು, ಕರ್ಕೊಂಡು ಹೋಗೋಣ ಸಿಟಿಗೆ. ನೋಡ್ಕೊ ನೋಡ್ಕೊ ಯಾವ ಥರ ಬುದ್ಧಿ ಇವಳು. ಎಲ್ಲಾರಿಯ ನಡೀರಿ, ಏನು ಅನ್ಬಾರ್ದಂತ ಮಾವ ಅತ್ತೆ ಏನು ಅನ್ಬಾರ್ದಂತ ಮಾವ ಅನ್ಬಾರ್ದಂತ, ಅಷ್ಟಕ್ಕೆ ನಾವು ಮನೆ ಬಿಟ್ಟು ಬಂದ್ರೆ ಸರಿ ಅದದ ಅನ್ಕೊಂಡು ಬಾಳಾಡ ಬತ್ಕೊಳ್ಳಾಗಿದ್ರೆ ಕರ್ಕೊಬರೋಳು ಚೆಂಗ್ಲಾಗಿರೋದಕ್ಕೆ ಅವನು ಅವಳು ಹೋಗಿರೋದಕ್ಕಪ್ಪ ಅಷ್ಟು ಗೊತ್ತಾಗಕ್ಕಿಲ್ವಾ? ಅಲ್ಲೇಯ ದರದ್ರ ಬಡ್ಡೆ ಹತ್ತದೇನ. ಅಲ್ಲ, ಈ ಬಡ್ಡೆ ಅದಕ್ಕೂ ಜ್ಞಾನಿಲ್ಲ, ಆ ಬಡ್ಡೆ ಹತ್ತದಕ್ಕೂ ಜ್ಞಾನಿಲ್ಲ. ಓಲಿ ಬಿಡು, ಈಗ ಅವ್ರಿಗೆ ಏನು ಲಾಸ್ ಆಗಿರೋದೇನು, ನೀನು ಸುಮ್ಮನಿರು. ನೀನು ಎಲ್ಲನೂ ತಮ್ಮ ಅನ್ಸ್ಕೊಚ್ಕೊಂಡು ನಿನ್ನ ಆರೋಗ್ಯ ಕಾಲ್ ಮಾಡ್ಕೊಂಡಿಯೇ.
ಹಾಳು ಮಾಡ್ಕೊಳ್ಳೋದಲ್ಲ ಕಣ್ ಮರಿಯ, ಆ ಜನಗಳು ಅಯ್ಯೋ ಚೆನ್ನಾಗದೆ ಹೆಣ್ಣು ಚೆನ್ನಾಗದೆ ಅನ್ಕೊಂಡು ಮದುವೆ ಮಾಡ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಈಗ ನೋಡಿ ಹಿಂಗೆ ಕಲ್ಸಿದ್ಲಲ್ಲ, ಸರಿ ಕಲ್ಸಿದ್ಲು ಅಂತ ಆಗೋರು ಇರ್ತಾರೆ, ಆಗ್ಲಾರ್ದವ್ರು ಇರ್ತಾರೆ, ತಲೆಗೆ ಒಂದೊಂಥರ ಮಾತಾಡ್ತಾರಲ್ಲ ಅಂದ್ಕೊಂಡು ನನಗೆ ಅದನ್ನೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣ್ಮರಿಯ ನಿಜವಾಗ್ಲೂ. ಏನು ಜನಗಳು ಮುಂದ್ಗಡೆ ಹಿಂಗೆ ಜಾರು ಬಿದ್ದಂಗೆ ಮಾಡಿದ್ರಲ್ಲ, ಎಷ್ಟು ಆಸೆಯಿಂದ ಮಾಡ್ಕಡೆ ನಾನು, ಎಷ್ಟು ಆಸೆಯಿಂದ ಮದುವೆ ಮಾಡ್ಕಡೆ ಹೇಳು. ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ಅಯ್ಯೋ ಬಿಡು, ಅಯ್ಯೋ ನಾವಾರೆಯ ಆಗ ಜೋರಾಗಿ ಆಗಕ್ಕಾಗ್ಲಿಲ್ಲ. ಈಗ ನಮ್ಮ ಮಕ್ಕಳಾರ ಜೋರಾಗಿ ಮಾಡೋದು ಅಂದ್ಬಿಟ್ಟು ಆ ಪಾಟಿ ಖರ್ಚು ಮಾಡಿ ಮಾಡಿದ್ಕೆ ಏನು ಪ್ರಯೋಜನ ಆಯಿತು? ತೊಡಗಲ್ ಮುಂಡೆ ನೀನು ಹೇಳಂಗೆ ಬರೋದೇ ಬಂದು ಬರಬಾರ್ದೆ ಬತ್ತಕೊಂಡ್ಬಿಟ್ಟ ಮನೆ ತೊಡಿಕೊಬಿಡ್ತಕ್ಕಂತೆ ಹುಡ್ದರ್ದ್ರ. ಅವ್ಳು ಬಂದಿದ್ದೆ ಬಂದಿದ್ದು, ಇವಳಿಗೆ ತೇಜುನ ಎಂಗೇಜ್ಮೆಂಟ್ ಕಿತ್ತೋಯ್ತು, 6 ಲಕ್ಷ ದಂಡ ಆಯಿತು. ಅಯ್ಯೋ ದೇವರೇ ಭಗವಂತ, ಹೋಗು. ಏನು ಅನ್ಬಾರ್ದು ಒಂದೇ ಅನ್ಕೊಂಡು ನಮ್ಮನ್ನ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸರವ ಹಿಂಗೆ ಹೋಗಿ ಮನೆ ಮಾಡ್ಕೊಂಡು ಹೋಗೋಷ್ಟು ಬಂದ್ಬಿಡ್ತಲ್ಲ ಸ್ವಂತ ತಂಗಿಗೆ. ಮತ್ತು ತಂಗಿ ಏನು ಮಾಡ್ಬೇಕು ಅನ್ಕೊಂಡಿದ್ದ ನೀನು? ನಾ ಸತ್ತೋದ್ರೆ ಹೆಂಗೆ ಮಾಡ ನೀನು? ಸತ್ತೋದ್ರೆ ಹೆಂಗೆ ಮಾಡನ್ರಿ ಇವನು?
ಓ, ತಿರುಗಿ ನೋಡ್ತಾರ ನನ್ನ ಮಕನ ಬಡಿ ಅವನ. ಅವ್ನು ಬಿಡ್ಬಿಡು, ಅವ್ನು ಯಾವಾಗ ಅವ್ಳು ಮಾತು ಕಟ್ಕೊಂಡು ಅವ್ಳು ಹಿಂದ್ಬಿಟ್ಟು ಹೋದ್ನ ಆಗಲೇ ಮುಗಿತಕ್ಕಂತ. ನೀನು ಸುಮ್ಕಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ. ಯಾಕೆ ತಲೆ ಕೆಡ್ಸ್ಕೊಂಡು? ಅವನು ಮಗ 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 ಅನ್ಕೊಂಡು ನೀನು ತಲೆ ಮೇಕ ತುಸ್ಕೊಬಿಟ್ಟೆ.
ನಾನು ಅವತ್ತೇ ಬಾಯ್ ಬಡ್ಕೊಂಡೆ ನಾನು, ಬೇಡ ಸುಮ್ಮನೆ ಇದ್ಬಿಡು, ಈಗ ಮದುವೆ ಮುಂಚೆ ಅಂತ ನಾವು ಮಾಡಿದ್ರು ಅದು ಸರಿ ಬರೋಕಿಲ್ಲ. ಅದು ಯಾವತ್ತಿದ್ರು ಅವಳು ಅವ್ನು ಮದುವೆ ಆದ ತಕ್ಷಣ ಇರ್ತಿ ಬಂದ ತಕ್ಷಣ ಚೇಂಜ್ ಆಯ್ತಾನೆ. ಆಗ ಹೆಣ್ಣಿನ ಪರಿಸ್ಥಿತಿ ಏನು ಅನ್ಕೊಂಡಿದ್ದಿ, ಬೇಡ ಸುಮ್ಕಿರು, 6 ತಿಂಗಳು ವರ್ಷದಲ್ಲಿ ಏಟಾರು ಸಿಕ್ಕಿಲ್ಲ ಮಾಡಕ್ಕೆ ಸುಮ್ಕಿರು, ಇವಳು ಮುಗಿ ನಾನು ಏಟ್ ಮಾಡ್ಬಿಡೋದೆ ಮೊದಲು ಅಂತ ಬಾಯ್ ಬಡ್ಕೊಂಡೆ ನಾನು. ನನ್ನ ಮಾತು ನೀನು ಕೇಳ್ದೆ, ನೀನು ಕೇಳ್ದೆ ಹೇಳು. ಇವತ್ತು ನೋಡೀಗ ಅವ್ನು ಕರ್ಕೊಂಡು ಅವ್ನು ಇರ್ತೀಯ, ಅವ್ನು ಹೋಗಿ ಸಟ್ಲಾದ. ಈಗೇನು ಅವನೇನು ಎದುರ್ಕೊಳಕ್ಕೆ ಜೀವನ ಮಾಡೋಕ್ಕೆ ಹೆಚ್ಚು ಕಮ್ಮಿ 40-50 ಸಾವಿರ ರೂಪಾಯಿ ಗಂಟೆ ಸಂಬಳ ಬರ್ತದೆ. ಐದಲ್ಲ 10 ಬಾಡಿಗೆಗೆ ಹೋಲಿ, ಇನ್ನೊಂದು 10ನೇ ಖರ್ಚು ಮಾಡ್ಕೊಂಡಾರ ಆರಾಮಾಗಿರ್ತಾರೆ. ಇನ್ನೂ 20 ಉಳ್ಕೊತದೆ, 20-30. ಇನ್ನೇನಾಗಬೇಕು ಇನ್ನೇನಾಗಬೇಕವ? ಸೋಕಿ ಮಾಡ್ಕೊತಾರೆ, ಸೋಕಿ ತಿನ್ಕೊ ಉಣ್ಕೊಂಡು ಇರ್ತಾರೆ. ಅವ್ರಿಗೇನು ಗೊತ್ತಿಲ್ವಾ? ಓದಿಸೋಕೆ ಅಪ್ಪ ಹೋಗ್ಬೇಕಾಗಿತ್ತು, ಕೆಲಸ ಕೊಡ್ಸೋಕೆ ಅಪ್ಪ ಹೋಗ್ಬೇಕಾಗಿತ್ತು. ಬರೋ ಸಂಬಳ ಎಡ್ತಿಗೆ ಖರ್ಚು ಮಾಡ್ಕೊಂಡು ಜಾಲಿಯಾಗಿರ್ತಾನೆ. ಅವು ಅಪ್ಪ ಹೆಂಗಾರೆ ಅಲ್ಲಿ ಯಾರು ಹೆಂಗಾರ ಸಾಯ್ಲಿ ಅವನಿಗೇನು ಇದ್ರದ್ರ ಬಿಡೈತನ್ಗೆ ಬಿಡು. ಅವನು ಅತ್ಲೋನೇ ಹೊರ್ತು ಇತ್ಲೋನೇ ಅಲ್ಲಕತ್ತವನು. ಚಿಕ್ಕದ್ರಿಂದನೂ ತಿಕ್ಕಮಕ್ಕ ತೊಳೆದು ಸಾಕಿ ಸಲ್ವಿ ಓದಿಸಿ ಇಷ್ಟೆಲ್ಲ ಮಾಡಿದ್ಕೆ ನೀರಿನಲ್ಲಿ ಹೋಮ ಮಾಡ್ದಂಗಾಯ್ತು. ಇಷ್ಟಪ್ಪ ಇತ್ತಿಕವ ಅಷ್ಟಪ್ಪ ಮಾಡಿದ್ಕೆ ಸರಿಯಾಗಿ ಬುದ್ಧಿ ಕಲ್ಸ್ಬಿಟ್ಟು ಹೋದ. ಅವನ ಬಗ್ಗೆ ನೀನು ಮನ್ಸಿಂದ ತೆಗ್ದಾಕ್ಬಿಡು, ಆಸೆ ಬಿಟ್ಟಾಕ್ಬಿಡು. ಆ ಬುಡ್ಡೇದು ಯಾವತ್ತಿದ್ರೂ ಅವ್ನ ಹತ್ಲೋನೇ ಹೊರ್ತು ಇತ್ಲೋನಲ್ಲ. ಅವ್ನ ತಲೆ ಚೆನ್ನಾಗಿ ಕಿಡ್ಸ್ಬಿಟ್ಟ ಅವ್ರ ಮಾವ ಅವ್ರ ಅತ್ತೆ ಎಲ್ಲ ಸೇರ್ಕೊಂಡು. ಬಿಡು, ಅದು ಎಷ್ಟು ದಿವ್ಸ ಗಂಟೆ ಇದ್ದಾನೆ ಇರಲಿ, ಸುಮ್ಮನಿರ್ಲಿ. ಅವ್ರ ಅತ್ತೆ ಮಾವನ ಮಾತು ಕಟ್ಕೊಂಡು ಅದು ಎಷ್ಟು ದಿವ್ಸ ಗಂಟಿದ್ದಾನೆ ಇರಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಹೇಳ್ತಿ ಸುಮ್ಕಿರು ಮಾಡಿಕೋ ಅಂತ. ನಿನ್ನ ತಲೆಗೆಡ್ಸ್ಕೊಬೇಡ, ಅವೆಲ್ಲ ಯತ್ನೆ ಮಾಡಿ ಮಾಡಿ ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಬೇಡ ಸುಮ್ಕಿರು. ನೀನು ನೋಡ್ರು ಹೊಟ್ಟೆ ನೋವು ಅಂತ ಕುಂತಿದ್ದಿ.
ದೇವ್ರ ಹಣಗೂ ಆಯ್ತಲ್ಲ, ನಂಗೆ ಬೆಳಿಗ್ಗೆ ಗಂಟೆ ಇದ್ದಾನೆ ಇಲ್ವೋ ನಂಗೆ ನೋಯ್ತದೆ. ನನಗೆ ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ದೇವ್ರ ಹಣಗೂ ನಿಜನೇ ಹೇಳ್ತಾ ಇರೋದು. ಈಗ ಹೆಂಗೆ ಮಾಡೋದು? ಇಷ್ಟೊತ್ತು ಇದ್ದಾರೆ ಡಾಕ್ಟ್ರು.
ಇಲ್ಲಿ ಇಂಜೆಕ್ಷನ್ ಮಾಡ್ಸ್ಕೊಂಡಲ್ಲೇ ಇನ್ನೇನು ಕ್ಲಿನಿಕ್ ಇನ್ನೊಂದ್ಸತಿ ಹೋರು ಅದೇ ಇಂಜೆಕ್ಷನ್ ಮಾಡ್ಕೊಳಿಸ್ತಾರೆ.
ಇಲ್ಲಿಗೆ ಬೇಡಕಂದ್ರೆ ಯಾಕೋ ಆಯ್ತಿಲ್ಲ ನನಗೆ, ನಿಮ್ದು ಅಮ್ಮಯ್ಯ ಅಂತೀನಿ. ನನಗೆ ಭಾಳ ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟದೆ. ಅಯ್ಯಪ್ಪ, ಅಯ್ಯವ್ವ, ಅಯ್ಯೋ ರೀ, ಆಯ್ತಿಲ್ಲ ಕಣ್ರಿ, ಆಯ್ತಿಲ್ಲ ಹೊಟ್ಟೆ ನೋವು. ಅಯ್ಯಪ್ಪ.
ಯಾಕೆ ಯಾಕ್ಲೇ?
ಹಸ್ ಆಯ್ತಿಲ್ಲ ಆಯ್ತಿಲ್ಲ, ನನ್ನ ಕೈಲಿ ನಂಗೆ ಜೀವ ಹೋದಂಗೆ ಆಯ್ತದೆ. ಅಯ್ಯಪ್ಪ, ನನ್ಗೆ ಏನಾರು ಆಗ್ಬಿಡ್ತದೆ ಕಣ್ಬರಿ, ನಾನು ಸತ್ತೋಗ್ಬಿಡ್ತೀನಿ. ನನ್ನ ಮಗಳು ನೋಡ್ಕೊಂಡಾರೆ ಮದುವೆ ಮಾಡ್ಬಿಟ್ಟಾರೆ ಸಾಯ್ತೀನಿ. ನಾನು ಉಳಿಸ್ಕೋ, ನಾನು ಉಳಿಸ್ಕೋ ಮರೆಯ, ನಾನು ಉಳಿಸ್ಕೋ.
ಯಾಕ್ಲೇ ಅರ್ಥ ಆಯ್ತಲ್ವಾ?
ಇಲ್ಲ ಕಣ್ರಿ, ಅಪ್ಪ ಅಯ್ಯೋ.
ಬಾ ಬಾ, ನಡಿ ನಡಿ, ತಡಿಲಿ, ಇದನ್ನು ಕರಿತೀನಿ ಆಕಾಶನ. ಕಾರ್ ತಗೊಬಲ್ಲ ಮಗ ಅಂತ ಕರ್ಕೊಬರೋಣ.
ಹೋಗಿ ಕೂಟ್ರ ಕೂತ್ಕೊಳಕ್ಕಾಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.